ಹನಿಟ್ರ್ಯಾಪ್ ಡಿಕೆ ಮೇಲೆ ಏಕೆ ಎಲ್ಲರ ಕಣ್ಣು? 48 ಮಂದಿಯ ಅಶ್ಲೀಲ ವಿಡಿಯೋ ಇದೆಯಾ?
ಅವರ ಕುಟುಂಬದ ಭವಿಷ್ಯ ಸಲುವಾಗಿ ಅವ್ರ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು. ಈ
ಅನಗತ್ಯವಾಗಿ ಮಾತಾಡಬೇಡಿ.
ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ. 48 ಜನಗಳಿದ್ದಾರೆ, ಇಲ್ಲೂ ಕೂತವ್ರೆ, ಇಲ್ಲೂ ಕೂತವ್ರೆ.
ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡೋದು, ರೇವಣ್ಣ ಮನೆ ಹಾಳು ಮಾಡೋದು, ನನ್ನ ಮನೆ ಹಾಳು ಮಾಡೋದು, ಮಕ್ಕಳ ಮನೆ ಇಲ್ವಾ?
ಮಾತಾಡಿ. ನೋಡಿ, ಏನ್ ಬೇಕಾದ್ರೂ ಮಾತಾಡಿ, ಏನ್ ಮಾತಾಡಿ, ಮತ್ತೆ ಮತ್ತೆ ಹೇಳ್ತಾರೆ.
ಇವ್ರು.
ಇಡೀ ದೇಶವೇ ತಲೆ ತಗ್ಗಿಸುವಂತಹ ಸುದ್ದಿ ಇದು. ಅಧಿವೇಶನದಲ್ಲಿ ಎಂತಹ ಚರ್ಚೆ ಆಗಿದೆ ನೋಡಿ. ಶಾಸಕರು, ಸಚಿವರು, ಮಾಜಿಗಳು, ಹಾಲಿ ರಾಜಕಾರಣಿಗಳ ಮೇಲೆ ಹನಿಟ್ರ್ಯಾಪ್ ರಾಕೆಟ್ ಅಸ್ತ್ರವನ್ನ ಪ್ರಯೋಗ ಮಾಡಲಾಗಿದೆಯಂತೆ. ಚೀ ಚಿ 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 ಚಿ, ರಾಜಕಾರಣಿಗಳು ಎಷ್ಟು ಕೀಳ ಮಟ್ಟಕ್ಕೆ ಇಳಿದು ಬಿಟ್ರು ನೋಡ್ರಿ. ಶಿವನೇ ಶಂಭುಲಿಂಗ. ಇನ್ನು ಈ ಕಣ್ಣಲ್ಲಿ ಅದೇನೇನ್ ನೋಡ್ಬೇಕು ಗೊತ್ತಿಲ್ಲ ಗುರು. ಅಧಿವೇಶನದಲ್ಲಿ ರಾಜ್ಯದ ಸಮಸ್ಯೆಗಳ ಕುರಿತು ಚರ್ಚಿಸಿ ಅಭಿವೃದ್ಧಿಗೆ ಸ್ಪಂದಿಸಿ ಅಂದ್ರೆ ಹನಿಟ್ರ್ಯಾಪ್ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಅದು ಒಬ್ಬ ಹಿರಿಯ ರಾಜಕಾರಣಿ ಬಾಯಲ್ಲಿ ಹನಿಟ್ರ್ಯಾಪ್ ಮಾತು. ತುಮಕೂರಿನ ರಾಜಕಾರಣಿ ಸಚಿವ ಕೆಎನ್ ರಾಜಣ್ಣ ಅವರ ಬಾಯಲ್ಲಿ ಇದೆಂತಹ ಮಾತುಗಳು ಯಾರೊಬ್ಬರು ನಿರೀಕ್ಷಿಸಿರಲಿಲ್ಲ. ನಿನ್ನೆ ಇಡೀ ಸದನವೇ ಅಂತಹದೊಂದು ಸುದ್ದಿ ಕೇಳಿ ದಂಗಾಗಿ ಹೋಗಿದೆ. ರಾಜ್ಯದ ಜನತೆ ಅಚ್ಚರಿಗೊಂಡಿದ್ದಾರೆ.
ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ, ಬಹಳ ಜನ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಎರಡು ಫ್ಯಾಕ್ಟ್ರಿ, ನಿಮ್ದೊಂದಿದೆ, ಇಲ್ಲೊಂದಿದೆಯಾ? ನಿಮ್ದು ಯಾವ್ದು ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಅಂತ ಹೇಳ್ಬೋದು. ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು ಹನಿ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದೆ. ತುಮಕೂರಿನಲ್ಲಿ ಇರೋರು ನಾನೊಬ್ಬ ಇದ್ದೀನಿ, ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ನಮ್ಮಿಬ್ಬರೇ ಅಂತ ಅವರ ಉದ್ದೇಶ ಅಂತೇಳಿ ಅನ್ಕೊಳ್ತೀನಿ.
ಹೌದು, ಹಿರಿಯ ರಾಜಕಾರಣಿ ಕೆಎನ್ ರಾಜಣ್ಣ ನನ್ನ ಮೇಲೆ ಹನಿಟ್ರ್ಯಾಪ್ ಪ್ರಯೋಗ ಆಗಿದೆ ಎಂದು ಸ್ವತಃ ಹೇಳ್ಕೊಂಡಿದ್ದಾರೆ. ರಾಜ್ಯ ಗೃಹ ಸಚಿವರಿಗೆ ಮನವಿ ಕೊಡ್ತೇನೆ, ತನಿಖೆ ಆಗ್ಲಿ ಎಂದು ಹೇಳ್ಕೊಂಡಿದ್ದಾರೆ. ಇದಕ್ಕಿಂತಲೂ ಅಚ್ಚರಿ ಸಂಗತಿ ಏನ್ ಗೊತ್ತಾ ಸ್ನೇಹಿತರೆ, ನನ್ನೊಬ್ಬನ ಮೇಲೆ ಅಲ್ಲ, ಸುಮಾರು 48 ಜನರ ಮೇಲೆ ಹನಿಟ್ರ್ಯಾಪ್ ಪ್ರಯೋಗ ಮಾಡಲಾಗಿದೆ ಎಂದು ಬಾಂಬನ್ನ ಸಿಡಿಸಿದ್ದಾರೆ. ನೀವು ಗಮನಿಸಿ ನೋಡಿ, ಕೆಲ ದಿನಗಳ ಹಿಂದೆ ಕೆಎನ್ ರಾಜಣ್ಣ ಅವರು ಹೋದಲ್ಲಿ ಬಂದಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ವಿರೋಧ ಮಾಡ್ತಲೇ ಬಂದಿದ್ರು. ಈಗ ಅದಕ್ಕೂ ಇದಕ್ಕೂ ಏನಾದ್ರೂ ಒಂದಕ್ಕೊಂದು ಸಂಬಂಧ ಇದೆಯೇ ಎನ್ನುವ ಗುಸುಗುಸು ಸುದ್ದಿ ಬ್ರೇಕಿಂಗ್ ನ್ಯೂಸ್ ಆಗ್ತಿದೆ. ಆದ್ರೆ ರಾಜಣ್ಣ ಎಲ್ಲಿಯೂ ಕೂಡ ಯಾರ ಹೆಸರನ್ನು ಹೇಳ್ಕೊಂಡಿಲ್ಲ. ಹನಿ ಟ್ರ್ಯಾಪ್ನ ನಿರ್ದೇಶಕರು ಯಾರು, ನಿರ್ಮಾಪಕರು ಯಾರು ಎಂದು ಎಲ್ಲಿಯೂ ಬಾಯ್ಬಿಟ್ಟಿಲ್ಲ.
ಆದರೆ ಗೃಹ ಸಚಿವರಾದ ಪರಮೇಶ್ವರ್ ಅವರ ಬಳಿ ಹೇಳ್ಕೊಂಡಿದ್ದಾರೆ, ಇದರ ತನಿಖೆ ಮಾಡಿಸಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಕೆಎನ್ ರಾಜಣ್ಣ ಅವರ ಮಗನ ಮೇಲೂ ಇದೇ ರೀತಿ ಹನಿ ಟ್ರಾಪ್ ಪ್ರಯೋಗ ಆಗಿದೆ ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ.
CD ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಇರೋ ಮಾಹಿತಿ ಅಂತ 48 ಜನಗಳಿದ್ದಾರೆ. ಬರೀ ಇವರೇ ಅಂತಲ್ಲ, ಅವರು ಇದ್ದಾರೆ. ಆದರೆ ಇವೆಲ್ಲ ಬಹಳಷ್ಟು ಜನ ನ್ಯಾಯಾಲಯಗಳಲ್ಲಿ ಇದನ್ನ ಬಹಿರಂಗ ಮಾಡಬಾರ್ದು ಅಂತಕ್ಕಂಥದ್ದಕ್ಕೆ ಸ್ಟೇ ತಗೊಂಡಿರ್ತಕ್ಕಂಥದ್ದು. ಅಲ್ಲೂ ಕೂತವ್ರೆ, ಇಲ್ಲೂ ಕೂತವ್ರೆ. ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೀನಿ, ಅವರು ತನಿಖೆ ಮಾಡಿಸ್ಬೇಕು. ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ, ಇವೆಲ್ಲವೂ ಕೂಡ ಹೊರಗಡೆ ಬರಲಿ, ಜನಗಳಿಗೆ ಗೊತ್ತಾಗಲಿ.
ಮತ್ತೊಂದ್ ಕಡೆ RR ನಗರ ವಿಧಾನಸಭಾ ಕ್ಷೇತ್ರದ ಮುನಿರತ್ನ ಅವರು ಒಂದೇ ಸಮನೆ ಬೊಬ್ಬೆ ಹೊಡಿತಿದ್ದಾರೆ, ಗೋಳಾಡ್ತಿದ್ದಾರೆ. ಹೋದಲ್ಲಿ ಬಂದಲ್ಲಿ DK Shivakumar, DK Suresh ಹೆಸರನ್ನೇ ಜಪ ಮಾಡ್ತಿದ್ದಾರೆ. ನನ್ನನ್ನ ಮುಗಿಸಲು ಪ್ರಯತ್ನ ಮಾಡ್ತಿದ್ದಾರೆ, ನನ್ನ ಜೀವಕ್ಕೆ ಆಪತ್ತು ಇದೆ, ರಕ್ಷಣೆ ಕೊಡಿ, ಗನ್ಮ್ಯಾನ್ ಕೊಡಿ ಎಂದು ಮೊನ್ನೆ ಎಲ್ಲ ಹೇಳ್ತಿದ್ದ ಮುನಿರತ್ನ ಅವರು ನಿನ್ನೆ ಒಂದೇ ಸಮನೆ ಅದಕ್ಕಿಂತಲೂ ದೊಡ್ಡದೊಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ. DK Shivakumar ಅವರೇ ಹನಿ ಟ್ರಾಪ್ನ ರೂವಾರಿ ಎಂದು ಹೇಳಿದ್ದಾರೆ. ಮಧ್ಯರಾತ್ರಿ 2 ಗಂಟೆಗೆ ಹನಿ ಟ್ರಾಪ್ನ ಮೀಟಿಂಗ್ ಮಾಡ್ತಾರೆ ಅಂತ ಕೂಡ ಆರೋಪಿಸಿದ್ದಾರೆ.
ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ, ಅಲ್ಲ ಈಗ ಮಾತಾಡುವಾಗ ಮಾತು ಮುಗಿತ ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಮಾತಾಡುವಾಗ ಮಾತಾಡಿ, ಮಾತಾಡುವಾಗ ಮಾತಾಡಿ.
ನನ್ನ ಜೀವನ ಹಾಳಾಗೋದ್ರ ಪರ ಇಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ಹೇಳಿ, ಇವತ್ತು ನನ್ನ ಮೊಮ್ಮಕ್ಕಳು ಅವ್ರಿಗೆ 15 ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಓಡಾಡ್ತಾರೆ.
ಆಯ್ತು,
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ.
ಮಾತಾಡುವಾಗ ಮಾತಲಿ.
ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು. ರಾತ್ರಿ 2 ಗಂಟೆಗೆ 5 ವರ್ಷದ ಹಿಂದಿನ ಕೇಸ್ ಅಂತ ಕೊಡ್ತಾರೆ.
ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ರಮೇಶ್ ಜಾರಕಿಹೊಳಿ ಅವರಾಯ್ತು, ರೇವಣ್ಣ ಆಯ್ತು, ಸೂರಜ್ ಆಯ್ತು, ಪ್ರಜ್ವಲ್ ಆಯ್ತು, ಈಗ ಕೆಎನ್ ರಾಜಣ್ಣ ಅವರ ಮೇಲೂ ಹನಿ ಟ್ರಾಪ್ ಪ್ರಯೋಗ ಮಾಡಿದ್ದಾರೆ ಅಂತ ಮುನಿರತ್ನ ಅವರು ಆರೋಪಿಸಿದ್ದಾರೆ. ಇದಕ್ಕೆ ಇಂದು DK Shivakumar ಅವರು ಖಡಕ್ ಆಗಿ ರಿಪ್ಲೈ ಒಂದನ್ನು ಕೊಟ್ಟಿದ್ದಾರೆ. ಹನಿ ಟ್ರಾಪ್ ಸುಮ್ಸುಮ್ನೆ ಆಗುತ್ತಾ? ನೀವು ಹಲೋ ಅಂದ್ರೆ ಆ ಕಡೆಯಿಂದ ಹಲೋ ಅಂತ ರಿಪ್ಲೈ ಬರುತ್ತೆ. ನೀವು ಮಾಡಿದ್ದಕ್ಕೆ ಎಲ್ಲವೂ ಆಗಿದೆ, ಮಾಡಿದ್ದುಣ್ಣೋ ಮಾರಾಯ ಅಂತ DK Shivakumar ಅವರು ಖಡಕ್ ಆಗಿ ರಿಪ್ಲೈ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಹನಿ ಟ್ರಾಪ್ ವಿಷಯದಲ್ಲಿ? ಕಮೆಂಟ್ ಮಾಡಿ. ಧನ್ಯವಾದಗಳು.
ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಿದ್ರು, ನನ್ನ ಮನೆ ಹಾಳು ಮಾಡಿದ್ರು.
ಮಾತಾಡಿ ನೋಡಿ, ಏನ್ ಬೇಕು ಅದು ಮಾತಾಡಿ. ಏನ್ ಮಾತಾಡಿ ಮತ್ತೆ ಮತ್ತೆ ಹೇಳ್ತಾನೆ.
ಮಕ್ಕಳು ಮರಿ ಇಲ್ವಾ? ಇವ್ರ ವಂಶ ಇಲ್ವಾ?
TV12 Kannada, ಇದು ಕನ್ನಡಿಗರ ಧ್ವನಿ.